Hi hello, welcome back to my YouTube channel. ಇದು ಬಂದು ಇದು ಮೆಂತ್ಯ, ಮೆಂತ್ಯ ಅಲ್ಲ ಸಾರಿ, ಧನಿಯಾ ಸೊಪ್ಪಿನ ಬೀಜ ಬರುತ್ತಲ್ಲ ಅದು. ಇದು ಮೊದಲಿಗೆ ನನಗೆ ತುಂಬ ಅಂದರೆ ವಿ ಸ್ವಲ್ಪ ವೀಸಿಂಗ್ ಪ್ರಾಬ್ಲಮ್ ಎಲ್ಲ ಇತ್ತು. ಆವಾಗ ಇದು ನಮ್ಮಮ್ಮ ಹೇಳಿದ್ರು, ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಎರಡು ಸ್ಪೂನು ಧನಿಯಾನ ತಗೋತೀನಿ. ಎರಡು ಸ್ಪೂನ್ ಧನಿಯಾಗೆ ಎರಡು ಗ್ಲಾಸ್ ನೀರೇ ಹಾಕ್ತೀನಿ. ಅದು ಚೆನ್ನಾಗಿ ಕುದಿ ಬಂದು ಅದು ಒಂದು ಗ್ಲಾಸ್ ನೀರಾಗುತ್ತೆ. ಮೊದಲಿಗೆ ಪಾತ್ರೆನ ಇಟ್ಕೊಳ್ಳಿ, ಗ್ಯಾಸ್ ಮೇಲೆ ಪಾತ್ರೆನ ಇಟ್ಕೊಂಡು ಅದಕ್ಕೆ ಎರಡು ಗ್ಲಾಸ್ ನೀರು ಹಾಕಿ, ಎರಡು ಗ್ಲಾಸ್ ಧನಿಯಾ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದು ಕುದ್ದಿ ಕುದ್ದಿ ಎರಡು ಗ್ಲಾಸ್ ನೀರೋಗಿ ಒಂದು ಗ್ಲಾಸ್ ನೀರಾಗೋವರೆಗೂ ಚೆನ್ನಾಗಿ ಕುದಿಬೇಕು ಅದನ್ನು. ಅದು ಕುದಿಸ್ಬಿಟ್ಟು ನಾವು ಕುಡಿಯೋದ್ರಿಂದ ನಾವು ಕುಡಿಯೋದ್ರಿಂದ ಅಂದರೆ ನಾನು ಈಗ ಒಂದು ತಿಂಗಳಿಂದನೇ ಕುಡಿತಾ ಇದ್ದೀನಿ, ಎಷ್ಟೋ ಕಮ್ಮಿ ಆಗಿದೆ ಹೇಳ್ಬೇಕಂದ್ರೆ. ನಾನು ತುಂಬ ಏನೇನೋ ಈ ಯೂಟ್ಯೂಬಲ್ಲೇ ತೋರಿಸೋವಂಥದ್ದು ಏನೇನೋ ತುಂಬ ಟ್ರೈ ಮಾಡಿದೆ, ತುಂಬ ಕಡೆ ಹಾಸ್ಪಿಟ್ಲಿಗೆ ತೋರಿಸಿದ್ದೆ, ಕಮ್ಮಿನೇ ಆಗಿರಲಿಲ್ಲ. ಇದು ಕುಡಿದ ಮೇಲೆ ಹೇಳ್ಬೇಕಂದ್ರೆ ನಾನು ಸಂಪೂರ್ಣವಾಗಿ ತುಂಬ ಕ್ಲಿಯರ್ ಆಗಿದ್ದೀನಿ ಹೇಳ್ಬೇಕಂದ್ರೆ. ಇವಾಗ ವಾರದಲ್ಲಿ ನಾಲ್ಕು ಸರಿ ಐದು ಸರಿ ಟ್ಯಾಬ್ಲೆಟ್ ತಗೋಬೇಕಿತ್ತು. ಅಂದರೆ ಫುಲ್ಲು ಕಫ ಕಟ್ಕೊಬಿಡೋದು, ಬೆಳಗ್ಗೆ ಆದರೆ ತಲೆನೋವು ಥರ ತಡ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಇವಾಗ ನೋಡಿ ಇದು ರೆಡಿಯಾಗಿದೆ. ಈ ಥರ ಮಾಡ್ಕೊಬಿಟ್ಟು ಕುಡಿಯೋದ್ರಿಂದ ನಾವು ಫುಲ್ಲು ಕಂಟ್ರೋಲ್ ಆಗುತ್ತೆ. ಹೇಳ್ಬೇಕಾದ್ರೆ ನಿಜ ಹೇಳ್ಬೇಕಾದ್ರೆ ನನಗೆ ಆ ಥರ ಆಗಿತ್ತು, ಹಾಗಾಗಿ ಹೇಳ್ತಾ ಇರೋದು. ಇದರಲ್ಲಿ ಏನೂ ಡೌಟ್ ಇಲ್ಲ. ಬೇಕಾದರೆ ಒಂದು ಸರಿ ಮಾಡ್ಕೊಂಡು ಕುಡಿದ್ಬಿಟ್ಟು ನೋಡಿ ನೀವು, ನಿಮಗೆ ಗೊತ್ತಾಗುತ್ತೆ, ಒಳ್ಳೆ ರಿಸಲ್ಟ್ ಬರುತ್ತೆ. ನಾನು ಫಸ್ಟು ನಂಬಿರಲಿಲ್ಲ, ಆಮೇಲೆ ಕುಡಿದ ಮೇಲೆ ಗೊತ್ತಾಗಿದ್ದು. ಹಾಗೆ ನಮ್ಮ ವೀಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.